Welcome to my YouTube channel friends. ಇವತ್ತಿನ ವಿಡಿಯೋದಲ್ಲಿ I P L action ಬಗ್ಗೆ ಮಾತಾಡೋಣ. ಇವಾಗ ನಾವೆಲ್ಲ ನೋಡಿರೋ ಹಾಗೆಯೇ I P L auction day two ನಿನ್ನೆ ಎಲ್ಲ ಕಂಪ್ಲೀಟ್ ಆಗಿದೆ ಅಂತ ಹೇಳ್ಬೋದು. ಯಾವ ಪ್ಲೇಯರ್ಸ್ ಯಾವ ತಂಡಕ್ಕೆ ಹೋಗಿದ್ದಾರೆ, ಯಾವ ತಂಡ ಯಾವ ಪ್ಲೇಯರ್ಸ್ನ ತೊಗೊಂಡಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಪೂರ್ತಿ ತಿಳಿಸ್ಕೊಡ್ತೀನಿ. ವಿಡಿಯೋ ಮಿಸ್ ಮಾಡದೆ ಪೂರ್ತಿ ನೋಡಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಹೇಳ್ಬೇಕಂದ್ರೆ ಡೇ ಒನ್ಗಿಂತ ಡೇ ಟು ಸ್ವಲ್ಪ ಪರವಾಗಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ಪ್ರತಿಯೊಂದು ತಂಡಕ್ಕೂ ಕ್ವಾಲಿಟಿ ಇರೋ ಪ್ಲೇಯರ್ಸ್ ಕಡಿಮೆ ಬೆಲೆಗೆ ಸಿಕ್ಕಿದ್ದಾರೆ. ಅದಕ್ಕೆ ಎಲ್ಲ ತಂಡನೂ ಡೇ ಟು ಆ್ಯಕ್ಷನಲ್ಲಿ ಒಂದೊಳ್ಳೆ ತಂಡ ಕಟ್ಟಿದ್ದಾರೆ ಅಂತ ಹೇಳ್ಬೋದು. ಒಂದು ಒಳ್ಳೊಳ್ಳೆ ಪ್ಲೇಯರ್ಸ್ನ ಕಡಿಮೆ ಬೆಲೆಗೆ ತೊಗೊಂಡು ಚೆನ್ನಾಗಿ ತಂಡನ ಯೂಟಿಲೈಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ಯಾವ ಪ್ಲೇಯರ್ ಯಾವ ತಂಡಕ್ಕೆ ಸೇರ್ಕೊಂಡಿದ್ದಾರೆ ಅನ್ನೋದನ್ನ ನೆಕ್ಸ್ಟ್ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಇನ್ನು ಮೊದಲನೇದಾಗಿ ಬ್ಯಾಟರ್ಸ್ ವಿಚಾರಕ್ಕೆ ಬಂದರೆ ರೋವ್ಮನ್ ಪಾವೆಲ್ ಅವರು ಒಂದು ಪಾಯಿಂಟ್ ಐವತ್ತು ಕೋಟಿಗೆ ಕೆ ಕೆ ಆರ್ ತಂಡ ತಗೋತಾರೆ. ಫಾಫ್ ಡ್ಯೂಪ್ಲೆಸಿಸಿ ಅವರು ಎರಡು ಕೋಟಿಗೆ ಡೆಲ್ಲಿ ತಂಡ ಸೇರ್ಕೋತಾರೆ. ಶುಭಮ್ ದುಬೆ ಅವರು ಎಂಬತ್ತು ಲಕ್ಷಕ್ಕೆ ರಾಜಸ್ಥಾನ್ ರಾಯಲ್ಸ್ ತಂಡ ಸೇರ್ಕೋತಾರೆ. ಶೇಖ್ ರಶೀದ್ ಅವರು ಮೂವತ್ತು ಲಕ್ಷಕ್ಕೆ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಸೇರ್ಕೋತಾರೆ. ಹಿಮ್ಮತ್ ಸಿಂಗ್ ಅವರು ಮೂವತ್ತು ಲಕ್ಷಕ್ಕೆ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಸೇರ್ಕೋತಾರೆ. ಮನೀಶ್ ಪಾಂಡೆ ಅವರು ಎಪ್ಪತ್ತೈದು ಲಕ್ಷಕ್ಕೆ ಕೆ ಕೆ ಆರ್ ತಂಡ ಸೇರ್ಕೋತಾರೆ. ಶೆರ್ಫೆನ್ ರುದರ್ಫೋರ್ಡ್ ಅವರು ಎರಡು ಪಾಯಿಂಟ್ ಅರವತ್ತು ಕೋಟಿಗೆ ಗುಜರಾತ್ ತಂಡ ಸೇರ್ಕೋತಾರೆ. ಇನ್ನು ಹರ್ನೂರ್ ಪನ್ನು ಅವರು ಮೂವತ್ತು ಲಕ್ಷಕ್ಕೆ ಪಂಜಾಬ್ ತಂಡ ಸೇರ್ಕೋತಾರೆ. ಇನ್ನು ಅನಿಕೇತ್ ವರ್ಮ ಅವರು ಮೂವತ್ತು ಲಕ್ಷಕ್ಕೆ ಎಸ್ ಆರ್ ಎ ತಂಡ ಸೇರ್ಕೋತಾರೆ. ಪ್ಯಾಲ್ ಅವಿನಾಶ್ ಅವರು ಮೂವತ್ತು ಲಕ್ಷಕ್ಕೆ ಪಂಜಾಬ್ ತಂಡ ಸೇರ್ಕೋತಾರೆ. ವೈಭವ್ ಸೂರ್ಯವಂಶಿ ಅವರು ಒಂದು ಪಾಯಿಂಟ್ ಹತ್ತು ಕೋಟಿಗೆ ರಾಜಸ್ಥಾನ್ ರಾಯಲ್ಸ್ ತಂಡ ಸೇರ್ಕೋತಾರೆ. I P ಎಲ್ಲಲ್ಲಿ ಇದೊಂಥರ ಇತಿಹಾಸನ ಅಂತ ಹೇಳ್ಬೋದು. ಯಾಕಂದರೆ ವೈಭವ್ ಸೂರ್ಯವಂಶಿ ಅವರು ಹದಿಮೂರು ವರ್ಷದ ಒಂದು ಯಂಗ್ಸ್ಟರ್, ರೀಸೆಂಟಾಗಿ ನಡೆದಿದ್ದು ಇಂಡಿಯಾ ಅಂಡರ್ ನೈನ್ಟೀನ್ ತಂಡದಲ್ಲಿ ಒಂದೊಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು ಅಂತ ಹೇಳ್ಬೋದು. ಅದಕ್ಕಾಗಿ ಇವರನ್ನ ಟ್ಯಾಲೆಂಟ್ನ ಗುರುತಿಸಿ I P ಎಲ್ಗೆ ಚಾನ್ಸ್ ಕೊಡಬೇಕು ಅಂತ ತೊಗೊಂಬಂದಿದ್ದಾರೆ. ಇನ್ನು ನೆಕ್ಸ್ಟು ದೇವದತ್ ಪಡಿಕಲ್ ಅವರು ಎರಡು ಕೋಟಿಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಸೇರ್ಕೊಂಡಿದ್ದಾರೆ. ಆರ್ ಸಿ ಬಿಗೆ ಇದೊಂಥರ ಒಳ್ಳೆ ಪಿಕ್ ಅಂತಲೇ ಹೇಳ್ಬೋದು, ನಮ್ಮ ಕನ್ನಡಿಗ ದೇವದತ್ ಪಡಿಕಲ್ ಅವರು ತೊಗೊಂಡಿರೋದು. ಅಜಿಂಕ್ಯ ರಹಾನೆ ಅವರು ಒಂದು ಪಾಯಿಂಟ್ ಐವತ್ತು ಕೋಟಿಗೆ ಕೆ ಕೆ ಆರ್ ತಂಡ ಸೇರ್ಕೋತಾರೆ. ನೆಕ್ಸ್ಟು ಸ್ವಸ್ತಿಕ್ ಚಿಕಾರ ಅವರು ಮೂವತ್ತು ಲಕ್ಷಕ್ಕೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಸೇರ್ಕೋತಾರೆ. ಇನ್ನು ಸಚಿನ್ ಬೇಬಿ ಅವರು ಮೂವತ್ತು ಲಕ್ಷಕ್ಕೆ ಸನ್ರೈಸರ್ಸ್ ಹೈದರಾಬಾದ್ ತಂಡ ಸೇರ್ಕೋತಾರೆ. ಇನ್ನು ಅಂಡ್ರೆ ಸಿದ್ಧಾರ್ಥ್ ಅವರು ಮೂವತ್ತು ಲಕ್ಷಕ್ಕೆ ಚೆನ್ನೈ ಸೂಪರ್ ಕಿಂಗ್ ತಂಡ ಸೇರ್ಕೋತಾರೆ. ಇನ್ನು ಮ್ಯಾಥ್ಯೂ ಬ್ರಿಡ್ಜಿ ಅವರು ಎಪ್ಪತ್ತೈದು ಲಕ್ಷಕ್ಕೆ ಲಕ್ನೋ ತಂಡ ಸೇರ್ಕೋತಾರೆ. ಇನ್ನು ಕೊನೆಯದಾಗಿ ಬಿವ್ಯಾನ್ ಜಾಕಾಬ್ಸ್ ಅವರು ಮೂವತ್ತು ಲಕ್ಷಕ್ಕೆ ಮುಂಬೈ ತಂಡ ಸೇರ್ಕೋತಾರೆ. ಬ್ಯಾಟಿಂಗ್ ಲೈನಪ್ ಅಂತ ಬಂದರೆ ಇದೊಂಥರ ಒಳ್ಳೆ ಪಿಕ್ ಅಂತಲೇ ಹೇಳ್ಬೋದು. ಒಂದೊಳ್ಳೆ ಬ್ಯಾಟರ್ಸು ಒಂದೊಳ್ಳೆ ಟೀಮ್ಗೆ ಸಿಕ್ಕಿದ್ದಾರೆ. ಇನ್ನು ನೆಕ್ಸ್ಟು ಬೌಲರ್ಸ್ ವಿಚಾರಕ್ಕೆ ಬಂದರೆ ತುಷಾರ್ ದೇಶಪಾಂಡೆ ಅವರು ಆರು ಪಾಯಿಂಟ್ ಐವತ್ತು ಕೋಟಿಗೆ ರಾಜಸ್ಥಾನ್ ರಾಯಲ್ಸ್ ತಂಡ ಸೇರ್ಕೊಂಡಿದ್ದಾರೆ. ಜೆರಾಲ್ಡ್ ಕಾಟ್ಜಿ ಅವರು ಎರಡು ಪಾಯಿಂಟ್ ನಲವತ್ತು ಕೋಟಿಗೆ ಗುಜರಾತ್ ತಂಡ ಸೇರ್ಕೊಂಡಿದ್ದಾರೆ. ನಮ್ಮ ಸ್ವಿಂಗ್ ಕಿಂಗ್ ಭುವನೇಶ್ವರ್ ಕುಮಾರ್ ಅವರು ಹತ್ತು ಪಾಯಿಂಟ್ ಎಪ್ಪತ್ತೈದು ಕೋಟಿಗೆ ಆರ್ ಸಿ ಬಿ ತಂಡ ಸೇರ್ಕೊಂಡಿದ್ದಾರೆ. ಇದೊಂಥರ ಬೆಸ್ಟ್ ಪಿಕ್ ಅಂತಲೇ ಹೇಳ್ಬೋದು ನಮ್ಮ ಆರ್ ಸಿ ಬಿಗೆ. ಸಿರಾಜ್ ಅವ್ರನ್ನ ಬಿಟ್ಮೇಲೆ ಬಾಲಿಂಗ್ ಲೈನಪ್ ತುಂಬ ವೀಕ್ ಆಗಿತ್ತು. ಅದನ್ನು ಸ್ಥಾನ ತುಂಬಕ್ಕೆ ಭುವನೇಶ್ವರ್ ಕುಮಾರ್ ಅವ್ರನ್ನ ತೊಗೊಂಬಂದಿದ್ದಾರೆ ಅಂತ ಹೇಳ್ಬೋದು. ನೆಕ್ಸ್ಟು ಮುಖೇಶ್ ಕುಮಾರ್ ಅವ್ರನ್ನ ಆರ್ ಟಿ ಎಮ್ ಕಾರ್ಡ್ ಬಳಸಿ ಎಂಟು ಕೋಟಿಗೆ ಡೆಲ್ಲಿ ತಂಡ ತೊಗೊಂಡಿದ್ದಾರೆ. ಇನ್ನು ದೀಪಕ್ ಚಹರ್ ಅವರು ಒಂಬತ್ತು ಪಾಯಿಂಟ್ ಇಪ್ಪತ್ತೈದು ಕೋಟಿಗೆ ಮುಂಬೈ ತಂಡ ಪಾಲಾಗಿದ್ದಾರೆ. ಆಕಾಶ್ ದೀಪ್ ಅವರು ಎಂಟು ಕೋಟಿಗೆ ಲಕ್ನೋ ತಂಡದ ಪಾಲಾಗಿದ್ದಾರೆ. ಲೋಕಿ ಫರ್ಗಸನ್ ಅವರು ಎರಡು ಕೋಟಿಗೆ ಪಂಜಾಬ್ ತಂಡ ಪಾಲಾಗಿದ್ದಾರೆ. ಅಲ್ಹಾ ಗಜಾನ್ಫರ್ ಅವರು ನಾಲ್ಕು ಪಾಯಿಂಟ್ ಎಂಬತ್ತು ಕೋಟಿಗೆ ಮುಂಬೈ ತಂಡ ಪಾಲಾಗಿದ್ದಾರೆ. ಗುರ್ನೂರ್ ಸಿಂಗ್ ಬ್ರಾರ್ ಅವರು ಒಂದು ಪಾಯಿಂಟ್ ಮೂವತ್ತು ಕೋಟಿಗೆ ಗುಜರಾತ್ ತಂಡ ಪಾಲಾಗ್ತಾರೆ. ಮುಖೇಶ್ ಚೌಧರಿ ಅವರು ಮೂವತ್ತು ಲಕ್ಷಕ್ಕೆ ಸಿ ಎಸ್ ಕೆ ತಂಡದ ಪಾಲಾಗ್ತಾರೆ. ಇನ್ನು ಜೆಹಾನ್ ಅನ್ಸಾರಿ ಅವರು ನಲವತ್ತು ಲಕ್ಷಕ್ಕೆ ಎಸ್ ಆರ್ ಎ ತಂಡದ ಪಾಲಾಗ್ತಾರೆ.
ನೆಕ್ಸ್ಟ್ ಎಂ ಸಿದ್ಧಾರ್ಥ್ ಅವರು ಎಪ್ಪತ್ತೈದು ಲಕ್ಷಕ್ಕೆ ಲಕ್ನೋ ತಂಡ ಸೇರ್ಕೋತಾರೆ. ದಿಗ್ವೇಶ್ ಸಿಂಗ್ ಅವರು ಮೂವತ್ತು ಲಕ್ಷಕ್ಕೆ ಲಕ್ನೋ ತಂಡ ಸೇರ್ಕೋತಾರೆ. ಸ್ಪೆನ್ಸರ್ ಜಾನ್ಸನ್ ಅವರು ಎರಡು ಪಾಯಿಂಟ್ ಎಂಬತ್ತು ಕೋಟಿಗೆ ಕೆ ಕೆ ಆರ್ ತಂಡ ಸೇರ್ಕೋತಾರೆ. ಇಶಾಂತ್ ಶರ್ಮಾ ಅವರು ಎಪ್ಪತ್ತೈದು ಲಕ್ಷಕ್ಕೆ ಗುಜರಾತ್ ತಂಡ ಸೇರ್ಕೋತಾರೆ. ನುವಾನ್ ತುಷಾರ್ ಅವರು ಒಂದು ಪಾಯಿಂಟ್ ಅರವತ್ತು ಕೋಟಿಗೆ ಆರ್ ಸಿ ಬಿ ತಂಡ ಸೇರ್ಕೋತಾರೆ. ಜಯದೇವ್ ಉನಾಡ್ಕಟ್ ಅವರು ಒಂದು ಕೋಟಿಗೆ ಎಸ್ ಆರ್ ಎ ತಂಡ ಸೇರ್ಕೋತಾರೆ. ಅಶ್ವಾನಿ ಕುಮಾರ್ ಅವರು ಮೂವತ್ತು ಲಕ್ಷಕ್ಕೆ ಮುಂಬೈ ತಂಡ ಸೇರ್ಕೋತಾರೆ. ಆಕಾಶ್ ಸಿಂಗ್ ಅವರು ಮೂವತ್ತು ಲಕ್ಷಕ್ಕೆ ಲಕ್ನೋ ತಂಡ ಸೇರ್ಕೋತಾರೆ. ಗುರ್ಜಪ್ನೀತ್ ಸಿಂಗ್ ಅವರು ಎರಡು ಪಾಯಿಂಟ್ ಇಪ್ಪತ್ತು ಕೋಟಿಗೆ ಚೆನ್ನೈ ತಂಡ ಸೇರ್ಕೋತಾರೆ. ಫಜಲ್ಹಕ್ ಫಾರೂಕಿ ಅವರು ಎರಡು ಕೋಟಿಗೆ ರಾಜಸ್ಥಾನ್ ತಂಡ ಸೇರ್ಕೋತಾರೆ. ಕುಲ್ದೀಪ್ ಸೇನ್ ಅವರು ಎಂಬತ್ತು ಲಕ್ಷಕ್ಕೆ ಪಂಜಾಬ್ ತಂಡ ಸೇರ್ಕೋತಾರೆ. ಇನ್ನು ನೆಕ್ಸ್ಟು ದುಷ್ಮಂತ ಚಮೀರಾ ಅವರು ಎಪ್ಪತ್ತೈದು ಲಕ್ಷಕ್ಕೆ ಡೆಲ್ಲಿ ತಂಡ ಸೇರ್ಕೋತಾರೆ. ನಥಾನ್ ಎಲ್ಲಿಸ್ ಅವರು ಎರಡು ಕೋಟಿಗೆ ಚೆನ್ನೈ ತಂಡ ಸೇರ್ಕೋತಾರೆ. ಶಮಾರ್ ಜೋಸೆಫ್ ಅವರು ಎಪ್ಪತ್ತೈದು ಲಕ್ಷಕ್ಕೆ ಲಕ್ನೋ ತಂಡ ಆರ್ ಟಿ ಎಮ್ ಕಾರ್ಡ್ ಮುಖಾಂತರ ತಗೋತಾರೆ. ಇನ್ನು ಪ್ರಿನ್ಸ್ ಯಾದವ್ ಅವರು ಮೂವತ್ತು ಲಕ್ಷಕ್ಕೆ ಲಕ್ನೋ ತಂಡ ಸೇರ್ಕೊಂಡಿದ್ದಾರೆ. ಕ್ಸಾವಿಯರ್ ಬ್ಯಾಟ್ಲೆಟ್ ಅವರು ಎಂಬತ್ತು ಲಕ್ಷಕ್ಕೆ ಪಂಜಾಬ್ ತಂಡ ಸೇರ್ಕೊಂಡಿದ್ದಾರೆ. ವೆಂಕಟ ಅವರು ಮೂವತ್ತು ಲಕ್ಷಕ್ಕೆ ಮುಂಬೈ ತಂಡ ಸೇರ್ಕೋತಾರೆ. ಇಶಾನ್ ಮಲ್ಲಿಂಗ್ ಅವರು ಒಂದು ಪಾಯಿಂಟ್ ಇಪ್ಪತ್ತು ಕೋಟಿ ಹೈದರಾಬಾದ್ ತಂಡ ಸೇರ್ಕೋತಾರೆ. ಶ್ರೇಯಸ್ ಗೋಪಾಲ್ ಅವರು ಮೂವತ್ತು ಲಕ್ಷಕ್ಕೆ ಚೆನ್ನೈ ತಂಡ ಸೇರ್ಕೊಂಡಿದ್ದಾರೆ. ಉಮ್ರಾನ್ ಮಲಿಕ್ ಅವರು ಎಪ್ಪತ್ತೈದು ಲಕ್ಷಕ್ಕೆ ಕೋಲ್ಕತ್ತಾ ತಂಡ ಸೇರ್ಕೊಂಡಿದ್ದಾರೆ. ಕ್ವೇನಾ ಮಫಾಕ್ ಅವರು ಒಂದು ಪಾಯಿಂಟ್ ಐವತ್ತು ಕೋಟಿಗೆ ರಾಜಸ್ಥಾನ್ ತಂಡ ಸೇರ್ಕೊಂಡಿದ್ದಾರೆ. ಅರ್ಜುನ್ ತೆಂಡೂಲ್ಕರ್ ಅವರು ಮೂವತ್ತು ಲಕ್ಷಕ್ಕೆ ಮುಂಬೈ ತಂಡ ಸೇರ್ಕೊಂಡಿದ್ದಾರೆ. ಇನ್ನು ನೆಕ್ಸ್ಟು ಕುಲ್ವಂತ್ ಖೇಜ್ರೋಲಿಯಾ ಅವರು ಮೂವತ್ತು ಲಕ್ಷಕ್ಕೆ ಗುಜರಾತ್ ತಂಡ ಸೇರ್ಕೋತಾರೆ. ಲುಂಗಿ ನಿಗಿಡಿ ಅವರು ಒಂದು ಕೋಟಿಗೆ ಬೆಂಗಳೂರು ತಂಡ ಸೇರ್ಕೋತಾರೆ. ಅಭಿನಂದನ್ ಸಿಂಗ್ ಅವರು ಮೂವತ್ತು ಲಕ್ಷಕ್ಕೆ ಬೆಂಗಳೂರು ತಂಡಕ್ಕೆ ಸೇರ್ಕೋತಾರೆ. ಅಶೋಕ್ ಶರ್ಮಾ ಅವರು ಮೂವತ್ತು ಲಕ್ಷಕ್ಕೆ ರಾಜಸ್ಥಾನ್ ತಂಡಕ್ಕೆ ಸೇರ್ಕೋತಾರೆ. ಮೋಹಿತ್ ರಾಥಿ ಅವರು ಮೂವತ್ತು ಲಕ್ಷಕ್ಕೆ ಬೆಂಗಳೂರು ತಂಡ ಸೇರ್ಕೋತಾರೆ. ಬೌಲಿಂಗಲ್ಲಿ ನೋಡಿದ್ರು ಕೂಡ ಒಂದು ಒಳ್ಳೆ ಪ್ಲೇಯರ್ಸ್ ಇದ್ದಾರೆ ಎಲ್ಲ ಟೀಮಲ್ಲೂ. ನೋಡೋಣ ಯಾವ ಥರ ಇಂಪ್ಯಾಕ್ಟ್ ಮಾಡ್ತಾರೆ ಬ್ಯಾಟ್ಸ್ಮನ್ಗಳಿಗೆ. ಇನ್ನು ನೆಕ್ಸ್ಟ್ ಆಲ್ರೌಂಡರ್ ಅಂತ ಬಂದರೆ ಮೊದಲನೇದಾಗಿ ವಾಷಿಂಗ್ಟನ್ ಸುಂದರ್ ಅವರು ಮೂರು ಪಾಯಿಂಟ್ ಇಪ್ಪತ್ತು ಕೋಟಿಗೆ ಗುಜರಾತ್ ತಂಡಕ್ಕೆ ಸೇರ್ಕೋತಾರೆ. ಸ್ಯಾಮ್ ಕರನ್ ಅವರು ಎರಡು ಪಾಯಿಂಟ್ ನಲವತ್ತು ಕೋಟಿಗೆ ಚೆನ್ನೈ ತಂಡ ಸೇರ್ಕೋತಾರೆ. ಮಾರ್ಕೋ ಯಾನ್ಸನ್ ಅವರು ಏಳು ಕೋಟಿಗೆ ಪಂಜಾಬ್ ತಂಡ ಸೇರ್ಕೋತಾರೆ. ಕೃಣಾಲ್ ಪಾಂಡ್ಯ ಅವರು ಐದು ಪಾಯಿಂಟ್ ಎಪ್ಪತ್ತೈದು ಕೋಟಿಗೆ ಬೆಂಗಳೂರು ತಂಡಕ್ಕೆ ಸೇರ್ಕೋತಾರೆ. ನಿತೀಶ್ ರಾಣಾ ಅವರು ನಾಲ್ಕು ಪಾಯಿಂಟ್ ಇಪ್ಪತ್ತು ಕೋಟಿಗೆ ರಾಜಸ್ಥಾನ್ ತಂಡಕ್ಕೆ ಸೇರ್ಕೋತಾರೆ. ಅನ್ಶುಲ್ ಕಂಬೋಜ್ ಅವರು ಮೂರು ಪಾಯಿಂಟ್ ನಲವತ್ತು ಕೋಟಿಗೆ ಚೆನ್ನೈ ತಂಡಕ್ಕೆ ಸೇರ್ಕೋತಾರೆ. ಅರ್ಷದ್ ಖಾನ್ ಅವರು ಒಂದು ಪಾಯಿಂಟ್ ಮೂವತ್ತು ಕೋಟಿಗೆ ಗುಜರಾತ್ ತಂಡಕ್ಕೆ ಸೇರ್ಕೋತಾರೆ. ದರ್ಶನ್ ನಾಲ್ಕಂಡೆ ಅವರು ಮೂವತ್ತು ಲಕ್ಷಕ್ಕೆ ಡೆಲ್ಲಿ ತಂಡಕ್ಕೆ ಸೇರ್ಕೋತಾರೆ. ಸ್ವಪ್ನಿಲ್ ಸಿಂಗ್ ಅವರು ಐವತ್ತು ಲಕ್ಷಕ್ಕೆ ಬೆಂಗಳೂರು ತಂಡಕ್ಕೆ ಸೇರ್ಕೋತಾರೆ ಆರ್ ಟಿ ಎಮ್ ಕಾರ್ಡ್ ಮುಖಾಂತರ. ಶಹಬಾಜ್ ಅಹ್ಮದ್ ಅವರು ಎರಡು ಪಾಯಿಂಟ್ ನಲವತ್ತು ಕೋಟಿಗೆ ಲಕ್ನೋ ತಂಡಕ್ಕೆ ಸೇರ್ಕೋತಾರೆ. ಟಿಮ್ ಡೇವಿಡ್ ಅವರು ಮೂರು ಕೋಟಿಗೆ ಬೆಂಗಳೂರು ತಂಡಕ್ಕೆ ಸೇರ್ಕೋತಾರೆ. ಇನ್ನು ನೆಕ್ಸ್ಟು ದೀಪಕ್ ಹುಡ್ಡಾ ಅವರು ಒಂದು ಪಾಯಿಂಟ್ ಎಪ್ಪತ್ತು ಕೋಟಿಗೆ ಚೆನ್ನೈ ತಂಡಕ್ಕೆ ಸೇರ್ಕೋತಾರೆ. Will Jacks ಅವರು ಐದು ಪಾಯಿಂಟ್ ಇಪ್ಪತ್ತೈದು ಕೋಟಿಗೆ ಮುಂಬೈ ತಂಡಕ್ಕೆ ಸೇರ್ಕೋತಾರೆ. ಅಜ್ಮತುಲ್ಲಾ ಒಮರ್ಜಾಯ್ ಅವರು ಎರಡು ಪಾಯಿಂಟ್ ನಲವತ್ತು ಕೋಟಿಗೆ ಪಂಜಾಬ್ ತಂಡಕ್ಕೆ ಸೇರ್ಕೋತಾರೆ. ಆರ್ ಸಾಯಿ ಕಿಶೋರ್ ಅವರು ಎರಡು ಕೋಟಿಗೆ ಗುಜರಾತ್ ತಂಡಕ್ಕೆ ಸೇರ್ಕೋತಾರೆ. ರೊಮ್ಯಾರಿಯೋ ಶೆಫರ್ಡ್ ಅವರು ಒಂದು ಪಾಯಿಂಟ್ ಐವತ್ತು ಕೋಟಿಗೆ ಬೆಂಗಳೂರು ತಂಡಕ್ಕೆ ಸೇರ್ಕೋತಾರೆ. ಯುದ್ವೀರ್ ಚಾರಕ್ ಅವರು ಮೂವತ್ತೈದು ಲಕ್ಷಕ್ಕೆ ರಾಜಸ್ಥಾನ್ ತಂಡಕ್ಕೆ ಸೇರ್ಕೋತಾರೆ. ಮಿಚೆಲ್ ಸ್ಯಾಂಟ್ನರ್ ಅವರು ಎರಡು ಕೋಟಿಗೆ ಮುಂಬೈ ತಂಡಕ್ಕೆ ಸೇರ್ಕೋತಾರೆ. ಜಯಂತ್ ಯಾದವ್ ಅವರು ಎಪ್ಪತ್ತೈದು ಲಕ್ಷಕ್ಕೆ ಗುಜರಾತ್ ತಂಡಕ್ಕೆ ಸೇರ್ಕೋತಾರೆ. ಪ್ರಿಯಾಂಶ್ ಆರ್ಯ ಅವರು ಮೂರು ಪಾಯಿಂಟ್ ಎಂಬತ್ತು ಕೋಟಿಗೆ ಪಂಜಾಬ್ ತಂಡಕ್ಕೆ ಸೇರ್ಕೋತಾರೆ.
ಇನ್ನು ನಮ್ಮ ಕನ್ನಡಿಗ ಆದಂಥ ಮನೋಜ್ ಭಾಂಡಗೆ ಅವರು ಮೂವತ್ತು ಲಕ್ಷಕ್ಕೆ ಆರ್ ಸಿ ಬಿ ತಂಡಕ್ಕೆ ಸೇರ್ಕೋತಾರೆ. ವಿಪ್ರಾಜ್ ನಿಗಮ್ ಅವರು ಐವತ್ತು ಲಕ್ಷಕ್ಕೆ ಡೆಲ್ಲಿ ತಂಡಕ್ಕೆ ಸೇರ್ಕೋತಾರೆ. ಜೇಕಬ್ ಬೆಥೆಲ್ ಅವರು ಎರಡು ಪಾಯಿಂಟ್ ಅರವತ್ತು ಕೋಟಿಗೆ ನಮ್ಮ ಬೆಂಗಳೂರು ತಂಡ ಸೇರ್ಕೋತಾರೆ. ಇನ್ನು ನೆಕ್ಸ್ಟು ಬ್ರಿಡಾನ್ ಕ್ಯಾರ್ಸೆ ಅವರು ಒಂದು ಕೋಟಿಗೆ ಎಸ್ ಆರ್ ಎಚ್ ತಂಡಕ್ಕೆ ಸೇರ್ಕೋತಾರೆ. ಆರೋನ್ ಹ್ಯಾಡಿ ಅವರು ಒಂದು ಪಾಯಿಂಟ್ ಇಪ್ಪತ್ತೈದು ಕೋಟಿಗೆ ಪಂಜಾಬ್ ತಂಡಕ್ಕೆ ಸೇರ್ಕೋತಾರೆ. ಕಮಿಂದು ಮ್ಯಾಂಡಿಸ್ ಅವರು ಎಪ್ಪತ್ತೈದು ಲಕ್ಷಕ್ಕೆ ಎಸ್ ಆರ್ ಎಚ್ ತಂಡಕ್ಕೆ ಸೇರ್ಕೋತಾರೆ. ರಾಜ್ ಅಂಗಡ್ ಬಾವಾ ಅವರು ಮೂವತ್ತು ಲಕ್ಷಕ್ಕೆ ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಸೇರ್ಕೋತಾರೆ. ಮುಷೀರ್ ಖಾನ್ ಅವರು ಮೂವತ್ತು ಲಕ್ಷಕ್ಕೆ ಪಂಜಾಬ್ ತಂಡಕ್ಕೆ ಸೇರ್ಕೋತಾರೆ. ಸೂರ್ಯಾಂಶ್ ಶೆಗಡೆ ಅವರು ಮೂವತ್ತು ಲಕ್ಷಕ್ಕೆ ಪಂಜಾಬ್ ತಂಡಕ್ಕೆ ಸೇರ್ಕೋತಾರೆ. ಜಾಮಿ ಓವರ್ಟನ್ ಅವರು ಒಂದು ಪಾಯಿಂಟ್ ಐವತ್ತು ಕೋಟಿಗೆ ಚೆನ್ನೈ ತಂಡಕ್ಕೆ ಸೇರ್ಕೋತಾರೆ. ಯುವರಾಜ್ ಚೌಧರಿ ಅವರು ಮೂವತ್ತು ಲಕ್ಷಕ್ಕೆ ಲಕ್ನೋ ತಂಡಕ್ಕೆ ಸೇರ್ಕೋತಾರೆ. ಕಮಲೇಶ್ ನಾಗರ್ಕೋಟಿ ಅವರು ಮೂವತ್ತು ಲಕ್ಷಕ್ಕೆ ಚೆನ್ನೈ ತಂಡಕ್ಕೆ ಸೇರ್ಕೊಂಡಿದ್ದಾರೆ. ರಾಮಕೃಷ್ಣ ಘೋಷ್ ಅವರು ಮೂವತ್ತು ಲಕ್ಷಕ್ಕೆ ಚೆನ್ನೈ ತಂಡಕ್ಕೆ ಸೇರ್ಕೊಂಡಿದ್ದಾರೆ. ಗ್ಲೆನ್ ಫಿಲಿಪ್ಸ್ ಅವರು ಎರಡು ಕೋಟಿಗೆ ಗುಜರಾತ್ ತಂಡಕ್ಕೆ ಸೇರ್ಕೊಂಡಿದ್ದಾರೆ. ಇನ್ನು ನೆಕ್ಸ್ಟ್ ಬರೋದಂದರೆ ಮೋಯಿನ್ ಅಲಿ ಅವರು ಎರಡು ಕೋಟಿಗೆ ಕೋಲ್ಕತ್ತಾ ತಂಡಕ್ಕೆ ಸೇರ್ಕೊಂಡಿದ್ದಾರೆ. ರಾಜವರ್ಧನ್ ಹಂಗರ್ಗೇಕರ್ ಅವರು ಮೂವತ್ತು ಲಕ್ಷಕ್ಕೆ ಲಕ್ನೋ ತಂಡಕ್ಕೆ ಸೇರ್ಕೊಂಡಿದ್ದಾರೆ. ಅರ್ಶಿನ್ ಕುಲಕರ್ಣಿ ಅವರು ಮೂವತ್ತು ಲಕ್ಷಕ್ಕೆ ಲಕ್ನೋ ತಂಡಕ್ಕೆ ಸೇರ್ಕೊಂಡಿದ್ದಾರೆ. ಪ್ರವೀಣ್ ದುಬೆ ಅವರು ಮೂವತ್ತು ಲಕ್ಷಕ್ಕೆ ಪಂಜಾಬ್ ತಂಡಕ್ಕೆ ಸೇರ್ಕೊಂಡಿದ್ದಾರೆ. ಅಜಯ್ ಮಂಡಾಲ್ ಅವರು ಮೂವತ್ತು ಲಕ್ಷಕ್ಕೆ ಡೆಲ್ಲಿ ತಂಡಕ್ಕೆ ಸೇರ್ಕೊಂಡಿದ್ದಾರೆ. ಮನ್ವಂತ್ ಕುಮಾರ್ ಅವರು ಮೂವತ್ತು ಲಕ್ಷಕ್ಕೆ ಡೆಲ್ಲಿ ತಂಡಕ್ಕೆ ಸೇರ್ಕೊಂಡಿದ್ದಾರೆ, ನಮ್ಮ ಕರ್ನಾಟಕ ಪ್ಲೇಯರು. ಕರೀಂ ಜನತ್ ಅವರು ಎಪ್ಪತ್ತೈದು ಲಕ್ಷಕ್ಕೆ ಗುಜರಾತ್ ತಂಡಕ್ಕೆ ಸೇರ್ಕೊಂಡಿದ್ದಾರೆ. ತ್ರಿಪುರಾಣ ವಿಜಯ್ ಅವರು ಮೂವತ್ತು ಲಕ್ಷಕ್ಕೆ ಡೆಲ್ಲಿ ತಂಡಕ್ಕೆ ಸೇರ್ಕೊಂಡಿದ್ದಾರೆ. ಮಾಧವ್ ತಿವಾರಿ ಅವರು ನಲವತ್ತು ಲಕ್ಷಕ್ಕೆ ಡೆಲ್ಲಿ ತಂಡಕ್ಕೆ ಸೇರ್ಕೊಂಡಿದ್ದಾರೆ. ವಿಘ್ನೇಶ್ ಪುತೂರ್ ಅವರು ಮೂವತ್ತು ಲಕ್ಷಕ್ಕೆ ಮುಂಬೈ ತಂಡಕ್ಕೆ ಸೇರ್ಕೊಂಡಿದ್ದಾರೆ. ಆಲ್ರೌಂಡಿಂಗ್ ಸ್ಲಾಟ್ ನೋಡ್ತಿದ್ರು ಕೂಡ ಗುಡ್ ಪಿಕ್ ಅಂತಲೇ ಹೇಳ್ಬೋದು. ಎಲ್ಲ ಬೆಂಕಿಯಾಗಿದ್ದಾರೆ ಪ್ಲೇಯರ್ಸ್ ಎಲ್ಲ. ನೋಡೋಣ ಯಾವ ಒಂದು ಪ್ಲೇಯರ್ ಬೆಂಕಿಯಾಗಿ ಕಾಣ್ಬೋದು ಅಂತ ಕಾದು ನೋಡಬೇಕು. ಇನ್ನು ಕೊನೆಯದಾಗಿ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ಗಳ ಲಿಸ್ಟಿಗೆ ಬರೋಣ. ರಿಯಾನ್ ರಿಕೆಲ್ಟೋನ್ ಅವರು ಒಂದು ಕೋಟಿಗೆ ಮುಂಬೈ ತಂಡಕ್ಕೆ ಸೇರ್ಕೊಂಡಿದ್ದಾರೆ. ಜಾಶ್ ಇಂಗ್ಲಿಸ್ ಅವರು ಎರಡು ಪಾಯಿಂಟ್ ಅರವತ್ತು ಕೋಟಿಗೆ ಪಂಜಾಬ್ ತಂಡಕ್ಕೆ ಸೇರ್ಕೊಂಡಿದ್ದಾರೆ. ಶ್ರೀಜಿತ್ ಕೃಷ್ಣನ್ ಅವರು ಮೂವತ್ತು ಲಕ್ಷಕ್ಕೆ ಮುಂಬೈ ತಂಡಕ್ಕೆ ಸೇರ್ಕೊಂಡಿದ್ದಾರೆ, ನಮ್ಮ ಕರ್ನಾಟಕ ಪ್ಲೇಯರು. ಲವನಿತ್ ಸಿಸೋಡಿ ಅವರು ಮೂವತ್ತು ಲಕ್ಷಕ್ಕೆ ಕೋಲ್ಕತ್ತಾ ತಂಡಕ್ಕೆ ಸೇರ್ಕೊಂಡಿದ್ದಾರೆ, ಇವರು ಕೂಡ ನಮ್ಮ ಕರ್ನಾಟಕ ಪ್ಲೇಯರು. ಡೆನೋವಾನ್ ಫೆರರ್ ಅವರು ಎಪ್ಪತ್ತೈದು ಲಕ್ಷಕ್ಕೆ ಡೆಲ್ಲಿ ತಂಡಕ್ಕೆ ಸೇರ್ಕೊಂಡಿದ್ದಾರೆ. ವಾನೇಶ್ ಬಿಡಿ ಅವರು ಐವತ್ತೈದು ಲಕ್ಷಕ್ಕೆ ಚೆನ್ನೈ ತಂಡಕ್ಕೆ ಸೇರ್ಕೊಂಡಿದ್ದಾರೆ. ಕುನಾಲ್ ರಥರ್ ಅವರು ಮೂವತ್ತು ಲಕ್ಷಕ್ಕೆ ರಾಜಸ್ಥಾನ್ ರಾಯಲ್ಸ್ ತಂಡ ಸೇರ್ಕೊಂಡಿದ್ದಾರೆ. ಓವರ್ ಆಲ್ ಈ ಆಕ್ಷನ್ ಅಂತೂ ತುಂಬ ಚೆನ್ನಾಗಿ ನಡೆದಿದೆ. ಎಲ್ಲ ಟೀಮ್ಗಳು ಕೂಡ ಅವ್ರು ಬೇಕಾಗಿರೋ ಪ್ಲೇಯರ್ಸ್ನ ತೊಗೊಂಡು ಬಿಡ್ ಮಾಡ್ಕೊಂಡಿದ್ದಾರೆ. ನಿಮಗೆ ಇದರಲ್ಲಿ ಯಾವ ಟೀಮ್ ಸ್ಟ್ರಾಂಗ್ ಅಂತ ಅನಿಸ್ತಿದೆ ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ನನಗಂತೂ ಒಂದು ಟೀಮ್ಗೆ ಕಂಪೇರೇ ಮಾಡೋಕ್ಕಾಗ್ತಿಲ್ಲ, ಯಾವ ಟೀಮ್ ಸ್ಟ್ರಾಂಗ್ ಯಾವ ಟೀಮ್ ವೀಕ್ ಅಂತ. ಯಾಕಂದರೆ ಎಲ್ಲ ಟೀಮು ಸೇಮ್ ಲೆವೆಲಲ್ಲೇ ಇದೆ, ಸೇಮ್ ಎನರ್ಜೆಟಿಕ್, ಸೇಮ್ ಕ್ವಾಲಿಟಿ ಪ್ಲೇಯರ್ಸೇ ಇದ್ದಾರೆ. ನೋಡೋಣ, ಕಾದು ನೋಡಬೇಕು ಯಾವ ಒಂದು ಟೀಮ್ ಬ್ಯಾಲೆನ್ಸ್ಡ್ ಟೀಮಾಗಿ ಕಾಣುತ್ತೆ I P L two thousand twenty ಫೈವಲ್ಲಿ ಅಂತ. ಓಕೆ ಫ್ರೆಂಡ್ಸ್, ಇಷ್ಟು ಹೇಳ್ತಾ ನನ್ನ ಈ ಒಂದು ವೀಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗೋವರೆಗೂ ಬಾಯ್.